ಉನ್ನತ ಶಿಕ್ಷಣ ಸಚಿವರಾದಂತಹ ಎಂಸಿ ಸುಧಾಕರ್ ಅವರಿಗೆ ಈ ವಿಡಿಯೋ ಮುಖಾಂತರ ತಿಳಿಸೋದೇನಂತಂದ್ರೆ, ನೀವು ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡೋದಕ್ಕೆ ನಿಮಗೆ ಯಾವ ರೈಟ್ಸ್ ಇದೆ ಫಸ್ಟ್ ಕೇಳ್ತಾ ಇರೋದು. ಫಸ್ಟ್ ಕ್ವಶನ್ನು, CJI ಬೆಂಚಲ್ಲಿ, ಹೈಕೋರ್ಟಲ್ಲಿ CJI ಬೆಂಚಲ್ಲಿ UGC qualified ಆಗಿರೋರ್ನ ಗೆಸ್ಟ್ ಫ್ಯಾಕಲ್ಟೀಸ್ ತಗೊಳ್ಳಿ ಅಂತ ಹೇಳ್ಬಿಟ್ಟು ಆರ್ಡರ್ ಆಗಿದೆ. ಡಿವಿಷನ್ ಬೆಂಚಲ್ಲಿ ಮತ್ತೆ ಸಿಂಗಲ್ ಬೆಂಚಲ್ಲಿ ಕೂಡ UGC qualified ಆಗಿರೋರ್ನ 10,000 ಜನ ಗೆಸ್ಟ್ ಫ್ಯಾಕಲ್ಟೀಸ್ಗೆ 40,000 ಜನ ಅಪ್ಲಿಕೇಶನ್ ಹಾಕಿದ್ದಾರೆ. 40,000 ಜನದಲ್ಲಿ 20,000 ಜನ ಕ್ವಾಲಿಫೈಡ್ ಆಗಿರೋರು ಇದ್ದಾರೆ. ನೀವು ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡಬೇಕಾಯಿತು. ಇವತ್ತು ನೀವು ನಾನ್ UGC ಪರವಾಗಿ ನೀವು ಆರ್ಡರ್ ಪಾಸ್ ಮಾಡಿ, ನೀವೇ ಸ್ವತಃ ನೀವೇ ಅಡಿಷನಲ್ ಅಡ್ವೊಕೇಟ್ ಜನರಲ್ ಹತ್ರ ನೀವು ಸಜೆಷನ್ ತೊಗೊಂಡಿದ್ದೀವಿ ಅಂತ ಆರ್ಡರ್ ಪಾಸ್ ಮಾಡಿ, ಇವತ್ತು ಕಮಿಷನರು, ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಕಮಿಷನರ್ ಆದಂತಹ ಮಂಜುಶ್ರೀ ಮೇಡಮ್ನ ಇವತ್ತು ನೀವು ಕೋರ್ಟು ಕಚೇರಿ ಏನಾದರೂ ಅವ್ರಿಗೆ ಏನಾದರೂ ಆಯ್ತಂದ್ರೆ ನೀವು ಬರ್ತೀರಾ? ಮೊದಲನೇದಾಗಿ ನೀವು ಉನ್ನತ ಶಿಕ್ಷಣ ಸಚಿವರಾಗಿ ನಮ್ಮ ರಾಜ್ಯದಲ್ಲಿ ಮುಂದುವರಿಯೋದಕ್ಕೆ ಯಾವುದೇ ಅರ್ಹತೆ ಇಲ್ಲ ನಿಮಗೆ. ಯಾಕೆಂದರೆ ಕಮಿಷನರ್ ಮೇಡಮು ಮಂಜುಶ್ರೀ ಮೇಡಮ್ ಅವರು UGC qualified ಆಗಿರೋರ ಪರವಾಗಿ ಮೆರಿಟ್ ಲಿಸ್ಟ್ ಬಿಟ್ಟು ಕೌನ್ಸಿಲಿಂಗ್ ಮಾಡ್ತೀನಿ ಅಂತಂದರೆ ನೀವು ತಡೆ ಹಿಡಿದು ಎಷ್ಟು ಎಷ್ಟು ಭ್ರಷ್ಟಾಚಾರ ಮಾಡಿದ್ದೀರಾ ಅನ್ನೋದು ಗೊತ್ತಿಲ್ಲ ನಮಗೆ. ಯಾಕೆಂದರೆ ಕಂಪ್ಲೇಂಟಲ್ಲೆಲ್ಲ ನಿಮ್ಮ ಹೆಸರಲ್ಲೇ ಬರ್ತಿದೆ. ನೀವು ನಿಜವಾಗ್ಲೂ ನಿಮಗೆ ಏನಾದರೂ ಮಾನವೀಯತೆ ಇದೆಯಾ? ಕಾನೂನು ಉಲ್ಲಂಘನೆ ಮಾಡಿದ್ರೆ ನೀವು ಜೈಲು ಹೋಗ್ಬೇಕು ಅನ್ನೋದು, ಜೈಲು ವಾಸ ಸೇರ್ಬೇಕಾಗುತ್ತೆ ಅನ್ನೋದು ನಿಮಗೆ ಒಂದು ಸ್ವಲ್ಪ ಆದರೂ ಜ್ಞಾನ ಇಲ್ವಾ? ಕಾನೂನಿಗಿಂತ ಯಾರಾದರೂ ದೊಡ್ಡೋರಿದ್ದಾರಾ? ಅದರಲ್ಲೂ CJI ಬೆಂಚಲ್ಲಿ ಆರ್ಡರ್ ಬಂದಿದೆ ಅಂದ್ರೆ ನೀವು ಅದನ್ನು ಉಲ್ಲಂಘನೆ ಮಾಡ್ತೀರಾ ಅಂತಂದ್ರೆ ನೀವು ಎಷ್ಟು ಮಟ್ಟಿಗೆ ಭ್ರಷ್ಟರಿದ್ದೀರಾ ಅಂತ ಈ ವಿಚಾರದಲ್ಲೇ ಗೊತ್ತಾಗುತ್ತೆ ನಿಮಗೆ. ಎಷ್ಟು ದುಡ್ಡು ತೊಗೊಂಡಿದ್ದೀರಾ ಫಸ್ಟ್ ಅದು ಮೊದಲು ನೀವು ಎಷ್ಟು ದುಡ್ಡು ತೊಗೊಂಡಿದ್ದೀರಾ ಅನ್ನೋದು ನಿಮ್ಮ ಮೇಲೆ ತನಿಖೆ ಆಗಬೇಕು. ಮಾನ್ಯ AICC ಅಧ್ಯಕ್ಷ ಆದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಈ ತರ ಸಚಿವರನ್ನ ಫಸ್ಟ್ ಸಚಿವ ಸಂಪುಟದಿಂದ ಹೊರಗಾಕಿ, ಮತ್ತೆ ಚಿಂತಾಮಣಿ ಜನತೆಗಳು ಈ ತರ MLAಗಳನ್ನ ನೀವು ಆರ್ಸಕ್ ಹೋಗ್ಬೇಡಿ. ಇಡೀ ರಾಜ್ಯದ UGC qualified ಆಗಿರೋರಿಗೆ ಮೋಸ ಮಾಡ್ತಿದ್ದಾರೆ. ನೆಟ್ಟು ಸ್ಲೆಟ್ಟು PhD ಯಾಕೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಇವತ್ತಿನ ದಿನದಲ್ಲಿ. ಹಗಲು ರಾತ್ರಿ ಕಷ್ಟಪಟ್ಟು ಇವತ್ತು ಎಕ್ಸಾಮ್ ಪಾಸ್ ಮಾಡಿ ಒಂದು ಜಾಬ್ ತಗೊಬೇಕು ಅಂತೇಳಿ, ಟೀಚರ್ಸ್ ಆಗಬೇಕು ಅಂತೇಳಿ ಕಷ್ಟಪಟ್ಟು ಗೆಸ್ಟ್ ಫ್ಯಾಕಲ್ಟೀಸ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಇವತ್ತು ನೀವು ಇಷ್ಟು ಅನ್ಯಾಯ ಮಾಡಿದಾರಲ್ಲ, ನಿಮಗೆ ನಿಜವಾಗ್ಲೂ ಈ ಕರ್ನಾಟಕದಲ್ಲಿ ಇರೋ ಜೈಲಿಗಂತೂ ಕಳಿಸ್ಬಾರ್ದು, ಅಂಡಮಾನ್ ನಿಕೋಬಾರಲ್ಲಿ ಇದೆಯಲ್ಲ ಅಲ್ಲಿ ಕಳಿಸ್ಬೇಕು, ಆ ಜೈಲಿಗೆ ಕಳಿಸ್ಬೇಕು ನಿಮಗೆ. CJ ಬೆಂಚಲ್ಲಿ ನೀವು ಬಂದಿರೋ ಆರ್ಡ್ರನ್ನ ನೀವು ಉಲ್ಲಂಘನೆ ಮಾಡ್ತಿದ್ದೀರಾ ಅಂತಂದ್ರೆ ಅದು ನಿಮ್ಮಿಂದ ನಿಮಗೇನಾಗಲ್ಲ, ನೀವು ಹೆಂಗೋ ಎಸ್ಕೇಪ್ ಆಗ್ತೀರಾ. ನೀವು ರಾಜಕೀಯ ವ್ಯಕ್ತಿಗಳು, ನಿಮ್ಮ ಅಧಿಕಾರ ಶಾಶ್ವತ ಇಲ್ಲ. ಮ್ಯಾಕ್ಸಿಮಮ್ 2 ವರ್ಷ ಇರುತ್ತೆ, 2ರಿಂದ 2.5 ವರ್ಷ. ಅದಾದ್ಮೇಲೆ ನಿಮ್ಮ ಅಧಿಕಾರ ನೀವು ಇರಲ್ಲ, ನೀವು MLAನೇ ಆಗಲ್ಲ. ನೆಕ್ಸ್ಟ್ ಯಾವ ಎಲೆಕ್ಷನ್ ಹೇಳ್ತೀನಿ ಕೇಳಿ, ನೀವು ಯಾವ ಎಲೆಕ್ಷನ್ ನಿಂತ್ಕೊಂಡ್ರು ಗೆಲ್ಲಲ್ಲ. ಯಾಕೆಂದ್ರೆ ವಿದ್ಯಾರ್ಥಿಗಳು ಶಾಪ ಇದೆಯಲ್ಲ, ಆ ಶಾಪ ತಟ್ಟದೆ ಬಿಡಲ್ಲ ನಿಮಗೆ.
ಮತ್ತು ಆ ಮಂಜುಶ್ರೀ ಮೇಡಮ್ಗೆ ನಾನು ಮನವಿ ಮಾಡ್ಕೊತೀನಿ, ಇವಾಗೂ ನಿಮಗೆ ಅವಕಾಶ ಇದೆ. 4ನೇ ತಾರೀಕು ನೀವೇನು ಕಂಟಿನ್ಯೂಷನ್ ಆರ್ಡ್ರ್ ಕೊಟ್ಟಿದ್ದೀರಾ, ಆರ್ಡ್ರನ್ನ ವಾಪಸ್ ತಗೊಳ್ಳಿ. ಯಾಕೆ ಅಂತಂದರೆ ಇಲ್ಲಿ 20,000 ಜನ ಕ್ವಾಲಿಫೈಡ್ ಇದ್ದಾರೆ. 20,000 ಜನ ಅಟ್ಲೀಸ್ಟ್ ನಿಮ್ಮ ಮೇಲೆ, ನಿಮ್ಮ ವಿರುದ್ಧ 1,000 ಕೇಸ್ ಫೈಲ್ ಮಾಡಿದ್ರೆ, ನೀವು ಬೇರೆ ಬೇರೆ ಕೋರ್ಟಲ್ಲಿ ಏನು ಆರ್ಡ್ರ್ ಬಂದಿದೆ ಅದನ್ನ ಒಂದ್ಸತಿ ತೆಗೆದು ನೋಡಿ ಮೇಡಮ್. ಯಾಕೆಂದರೆ ನಿಮ್ಮ ಅಧಿಕಾರ, ನೀವು ಏನು 60 ವರ್ಷ ತನಕ ನಿಮ್ಮ ಅಧಿಕಾರ ಇರುತ್ತೆ. ಮತ್ತು ನೀವು ತುಂಬ ನಿಮ್ಮ ಮೇಲೆ ಒಂದು ಗೌರವ ಇದೆ, ಒಂದು ರೆಸ್ಪೆಕ್ಟ್ ಇದೆ. ಆ ರೆಸ್ಪೆಕ್ಟ್ ಗೌರವನ ಉಳಿಸ್ಕೊಳ್ಳಿ. ಯಾಕೆಂದರೆ ವಿದ್ಯಾರ್ಥಿಗಳೆಲ್ಲ ನಿಮ್ಮನ್ನ ನಂಬಿದ್ದಾರೆ. ನೀವೊಂದು ಜಡ್ಜ್ ಸ್ಥಾನದಲ್ಲಿ ಕೂತ್ಕೊಂಡಿದ್ದೀರಾ, ಒಬ್ರು ಕಮಿಷನರ್ ಆಗಿ. ಇವತ್ತು ವಿದ್ಯಾರ್ಥಿಗಳಿಗೆ, 20,000 ಜನ ಕ್ವಾಲಿಫೈಡ್ ವಿದ್ಯಾರ್ಥಿ ಅಭ್ಯರ್ಥಿಗಳಿಗೆ ನೀವು ಅನ್ಯಾಯ ಮಾಡ್ತಿದ್ದೀರಾ. ಏನು ಆದೇಶ ಇದೆ ಅದೇ ಅದು ಒಂದೇ ಒಂದು ನಿಮಿಷ ಸಾಕು. ನೀವು ಒಂದು ಲೆಟ್ರು ಆದೇಶ ಮಾಡಿದ್ರೆ ಸಾಕು, ಅದನ್ನು ವಾಪಸ್ ತಗೊಂಡು ಯಾವುದೇ ಕಾರಣಕ್ಕೂ ಕಂಟಿನ್ಯೂಷನ್ ಮಾಡಬೇಡಿ. ಮತ್ತು UGC ಅರ್ಹ ಅಭ್ಯರ್ಥಿಗಳಿಗೆ ನಾನು ಮನವಿ ಮಾಡ್ಕೊಳೋದೇನಪ್ಪ ಅಂತಂದರೆ, ನಾವು 100% ಕೋರ್ಟು ನ್ಯಾಯಾಲಯದ ಮುಖಾಂತರ ನಮಗೆ ನ್ಯಾಯ ಸಿಕ್ಕಿತ್ತು. ಆದರೆ ಈ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂಸಿ ಸುಧಾಕರ್ ಅವರು ಮೋಸ ಮಾಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಭ್ರಷ್ಟಾಚಾರ. ಮತ್ತೆ ಕಮಿಷನರ್ ಅಂತ ಮಂಜುಶ್ರೀ ಮೇಡಮು ಅವ್ರ ಮಾತು ಕೇಳಿಕೊಂಡು ಈ ಆರ್ಡರ್ ಪಾಸ್ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಏನು ಅನ್ಯಾಯ ಮಾಡಿದ್ದಾರೆ ಎಲ್ಲದಕ್ಕೂ ಒಂದು ಹೇಳ್ತೀನಿ ಕೇಳಿ, ಯಾವುದೂ ಶಾಶ್ವತ ಇಲ್ಲ. ಇದಕ್ಕೆಲ್ಲ ಪರಿಹಾರ ಸಿಕ್ಕೇ ಸಿಗುತ್ತೆ. ಕೋರ್ಟು ನ್ಯಾಯಾಲಯ ನಮ್ಮ ಪರವಾಗಿದೆ, ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಒಂದು ಭರವಸೆ ಇದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಯಾವುದೇ ಕಾರಣಕ್ಕೂ ಧೃತಿ ಕೆಡಬೇಡಿ. ಯಾಕೆಂದರೆ ನ್ಯಾಯ ಯಾವತ್ತು ಸತ್ಯಮೇವ ಜಯತೆ, ನನ್ನ ಪರವಾಗಿ ಇದ್ದೇ ಇರುತ್ತೆ. ಇವತ್ತು ಒಂದೆರಡು ದಿನದಲ್ಲಿ ಅವರು ಮೋಸ ಮಾಡ್ಬೋದಷ್ಟೇ. ಕಂಟಿನ್ಯೂಷನ್ಸ್ ಯಾವುದೇ ಕಾರಣಕ್ಕೂ ಕೋರ್ಟ್ 8ನೇ ತಾರೀಕಿದೆ ನಾಳೆನೂ. ಇವತ್ತು ಇವರೆಲ್ಲ ಸರ್ಕಾರ ಏನಿದೆ, ಉನ್ನತ ಶಿಕ್ಷಣ ಸಚಿವರು ಇವರೆಲ್ಲ ಪ್ಲಾನ್ ಮಾಡ್ಕೊಂಡು ಮಾಡಿರೋದು, ವೆಲ್ ಪ್ಲಾನ್ಡ್. ಈ ಕೋರ್ಟ್ ಹಾಲಿಡೇ ಮತ್ತು ವೆಕೇಶನ್ ಇದೆ. ಕೋರ್ಟು ಬೆಂಚಲ್ಲಿ ಇವತ್ತು ಯಾವುದೇ ರೀತಿ ಕೋರ್ಟು ವೆಕೇಶನ್ಸ್ ಇರೋದ್ರಿಂದ ತುಂಬ ಡಿಲೇ ಆಗೋದು ಅಂತ ಗೊತ್ತಾಗಿದೆ. ಈ ಒಂದು ವಾರ ವೆಲ್ ಪ್ಲಾನ್ಡ್ ಮಾಡಿ ಇವ್ರು ಮಾಡಿರೋದು. ಯಾವುದೇ ಕಾರಣಕ್ಕೂ AKSSA ಸಂಘಟನೆ ಇವ್ರು ನಾವು ಇದನ್ನ ಖಂಡಿಸ್ತೀವಿ. ಇವ್ರ ವಿರುದ್ಧ ಎಷ್ಟು ಜನ ಕೇಸ್ ಬರ್ತಿರೋ ಬನ್ನಿ, ಎಷ್ಟು ಜನ, ಸಾವಿರಾರು ಜನ ಬನ್ನಿ, ಸಾವಿರಾರು ಕೇಸ್ ಫೈಲ್ ಮಾಡೋಣ ಇವ್ರ ವಿರುದ್ಧ. ಏನೇ ಆದರೂ UGC qualified ಆಗಿರೋ ಪರವಾಗಿ AKSSA ಸಂಘಟನೆ ನಿಂತ್ಕೊಳ್ಳುತ್ತೆ. ಇವತ್ತು ಪಾರ್ಷಿಯಲಿ ಅಲ್ಲ, 100% ನಮ್ಮ ಪರವಾಗಿ ಜಯ ಸಿಕ್ಕಿದೆ. ಆದರೆ 4ನೇ ತಾರೀಕು ಯಾವುದೇ ಕಾರಣಕ್ಕೂ ಕಂಟಿನ್ಯೂಷನ್ಸ್ ಮಾಡಬಾರ್ದು. ಇನ್ ಕೇಸ್ ಮಾಡಿದ್ರೆ ಇದರಿಂದ ಯಾರ್ಯಾರಿದ್ದಾರೆ ಅಷ್ಟು ಜನ, ನಮಗೆ ಕೋರ್ಟ್ ಮೇಲೆ ನಂಬಿಕೆ ಇದೆ, ಅಷ್ಟು ಜನಕ್ಕೆ ಶಿಕ್ಷೆ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ನಾವು ನಮ್ಮ ಕೆಲಸ ಏನಿದೆ ಅದನ್ನು ಕಂಟಿನ್ಯೂಷನ್ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ. Thank you, ನಮಸ್ಕಾರ.